ಕಲರ್ಸ್ ಕನ್ನಡದಲ್ಲಿ ಟಾಪ್ ಒನ್ ಸೀರಿಯಲ್ ಆಗಿ ಒಂದು ಕಾಲದಲ್ಲಿ ಮೆರೆದಂಥ ಸೀರಿಯಲ್ ಅದು ಪುಟ್ಟಗೌರಿ ಮದುವೆ. ಸುಮಾರು ಎರಡೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಬಂದಿದ್ದಂಥ ಈ ಸೀರಿಯಲ್ನಲ್ಲಿ ಖ್ಯಾತ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ನಾಯಕಿ ನಟಿನೇ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದೀಗ ಬಂದಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಪುಟ್ಟಗೌರಿ ಮದುವೆ ಕೇವಲ ಕನ್ನಡದಲ್ಲಿ ಮಾತ್ರವಲ್ಲದೆ ಇದೇ ಸೀರೀಸನ್ನು ಡಬ್ ಮಾಡಿ ಹಿಂದಿಲಿ ಬಾಲಿಕಾ ವಧು ಅಂತ ಸ್ಟಾರ್ ಪ್ಲಸ್ನಲ್ಲಿ ಪ್ರಸಾರ ಮಾಡಲಾಯಿತು. ಅಲ್ಲೂ ಕೂಡ ಸೂಪರ್ ಡೂಪರ್ ಹಿಟ್ ಕೂಡ ಕಾಣ್ತು ಅಂತ ಕೂಡ ಹೇಳ್ಬೋದು. ಇನ್ನು ಅಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಂಥ ಪ್ರತ್ಯೂಷ ಬ್ಯಾನರ್ಜಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಇಂದು ಬೆಳಗ್ಗೆ ಆತ್ಮಹತ್ಯೆಗೆ ಶರಣಾಗಿರೋದು ಬೆಳಕಿಗೆ ಬಂದಿದೆ. ಮನೆಗೆಲಸಗಳು ಮನೆ ಕೆಲಸಕ್ಕೆ ಅಂತ ಬಂದಿದ್ದ ಸಂದರ್ಭದಲ್ಲಿ ಫ್ಯಾನಿಗೆ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಸದ್ಯ ಪೊಲೀಸರು ಇದರ ಬಗ್ಗೆ ಹೆಚ್ಚಿನ ತನಿಖೆಯನ್ನು ಮಾಡಿದಾಗ ಈಗ ಪ್ರಾಥಮಿಕವಾಗಿ ಗೊತ್ತಾಗಿರೋದು, ಸದ್ಯ ಒಬ್ಬ ಬಾಯ್ ಫ್ರೆಂಡ್ ಇದ್ದ ಹಾಗೂ ಲಿವಿಂಗ್ ಟುಗೆದರ್ಲಿ ಆ ಗೆಳೆಯನ ಜೊತೆ ಪ್ರತ್ಯೂಷ ಬ್ಯಾನರ್ಜಿ ಅವರು ವಾಸವಾಗಿದ್ದರು ಬಹಳ ವರ್ಷಗಳಿಂದ ಅಂತ ಹೇಳಲಾಗಿದೆ. ಕೇವಲ ಇಪ್ಪತ್ತೇಳನೇ ವಯಸ್ಸಿನಲ್ಲೇ ಅದು ತುಂಬಾ ಅತಿ ಸುಂದರವಾಗಿದ್ದಂಥ ಬಾಲಿಕಾ ವಧು ಸೀರಿಯಲ್ ನಾಯಕಿ ಆತ್ಮಹತ್ಯೆಗೆ ಶರಣಾಗಿದ್ದು ಯಾಕೆ, ಅದೇ ಸ್ಥಳದಲ್ಲಿ ಲಿವಿಂಗ್ ಟುಗೆದರ್ನಲ್ಲಿ ವಾಸ ಮಾಡ್ತಿದ್ದಂಥ ಆತ ಗೆಳೆಯ ನಾಪತ್ತೆ ಆಗಿರೋದು ಯಾಕೆ, ಈ ಎಲ್ಲದೂ ಕೂಡ ಸಾಕಷ್ಟು ಸಂಶಯಗಳು ವ್ಯಕ್ತವಾಗಿದೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ, ಇವರ ಸಾವಿಗೆ ನ್ಯಾಯ ದೊರಕಲಿದೆ ಕೇಳೋಣ.